ಅಯ್ಯೋ ಪೊಲೀಸ್ ಪೊಲೀಸ ಪೊಲೀಸ್ ಬಂದ್ಬಿಟ್ಲೇ ಅಪ್ಪ, ಪೊಲೀಸ್ ಬಂದ್ಬಿಟ್ನಾ
ಏ ಪೊಲೀಸ್ ಆ ಕಡೆ ಬರ್ತಾನ ಯಪ್ಪ, ಬಂದ್ ನೋಡ, ಬಂದ್ ಮ್ಯಾಗ ನೋಡಲ್ಲಿ.
ಯಪ್ಪ? ಹ್ಯಾಂಗ್ ಮಾಡೋದ್ಲೇ ಅಪ್ಪ? ಪೊಲೀಸರು ಪೊಲೀಸರು
ನಮ್ಮನ್ನ ಹೆಂಗಾರ ಮಾಡಿ ಕಾಪಾಡ್ಲಿ ಯಪ್ಪ.
ಹೆಂಗಾರ ಮಾಡಿ ಕಾಪಾಡ್ಲೇ ಅಪ್ಪ. ಏನ್ ಮಾಡುದ್ರಿ, ಹೆಂಗ್ ಮಾಡುದು ಈಗ? ಪೊಲೀಸರು ಬರ್ತಾರ?
ಮಾಡೋ
ಹಾ
ರಂಗವ ಬರಗ ಬಾರಿ ಯಾವ ನನ್ನ ನಿನ್ನ ಹೆಂಗಾರ ಮಾಡಿ ಕಾಪಾಡ್ಲಿ.
ಲೇ, ನೀರ ಹೆಂಗಾರ ಮಾಡಿ ನನ್ನ ಕಾಪಾಡಲಿ ಅಪ್ಪ.
ಇಬ್ರು ಕಾಪಾಡೋದು ಹೆಂಗ್ ಕಾಪಾಡು? ಇಬ್ರು ಪೆಟ್ಟಿ ಹಾಕೊಂಡು ನಿಂತಾಗ ನಿಂತೀವಿ.
ಇಲ್ಲ ಪೊಲೀಸರು ಬರ್ತಾರಂತ ಅದಕ್ಕ ಈ ಗದ್ದಲ ಮಾಡಿವ್ರಿ.
ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ ಗ್ಯಾರೇಜ್ದಾಗ ಬಿಡಲೇ.
ಏನ್ರೋ ಇಸ್ಪಿಟ್ಕೊಳ್ರ, ಇಲ್ಲೇನ್ ಮಾಡಾತ್ತೀರಿ?
ಏನ್ ನಾವ್ ಆಗಿವ್ರಿ ಗದ್ದಲ ಮಲ್ರು
ನಮ್ಮನ್ನ ಹಿಡಿಬೇಡ್ರಿ ಸಾಹೇಬ್ರ, ನಾವ್ ಅದು ಇಬ್ರು ನಿಮ್ಮವ್ರ.
ಅದೇನ್ ಮಾತಾಡ್ಬೇಕು ಕೈ ಬಿಟ್ ಮಾತಾಡ್ರಿ.
ಇಲ್ರಿ ಪೊಲೀಸ್ ಸಾಹೇಬ್ರ, ಇವತ್ತ ಸೂಟಿ ಐತೆ ಅಂತ ಹೇಳಿ ಈ ಹಲ್ಕಟ್ ನಗರ ತಡಗು ಮಾಡೀವ್ರಿ.
ನೀವ್ ಹಂಗ್ಯಾಕ್ ಹಿಡ್ಕೊಂಡಿರಿ?
ನೀವು ನಮ್ಮ ದೊಡ್ಡ ಒಳಗ ಹಾಕೊಂಡು ಕ್ಷಮಿಸಿ ಬಿಡ್ರಿ.
ಎಲ್ಲಿ ಒಳಗಂದ್ರೆ ಎಲ್ಲಿ?
ಕೈ ಬಿಟ್ ಮಾತಾಡ್ತಿರೋ ಮತ್ತ ತಗದಾ ತಗದ್ ಬಿಡ್ಲ?
ಯಾಕ
ಯಾಕೋ ಇಸ್ಪಿಟ್ಕೊಳ್ರ, ಹಿಂಗ್ಯಾಕ್ ನಡಾತ್ತೀರಿ? ಊರಿಗೆ ಸುಡ್ರ.
ಅಯ್ಯೋ, ನೀನ ನಮ್ಮ ಸುಮ್ರಾಣಿ ಮಾಡಿದಲ್ಲಿ ನಮ್ಮ ಕಿಮ್ಮತ್ ಕಮ್ಮಿ. ನಿನ್ನ ಸಲುವಾಗಿ ಓಡಿ ಬಂದು ಹೊತ್ತೈತಲ್ಲ ನನಗ ದಂಗು. ಏ ಹುಡುಗಿ, ಹಿಂಗ್ಯಾಕ ಮಾಡ್ತೀನಿ ನೀನು? ನಿನ್ನ ಮನಸ್ಸಾಗೈತಿ
ಏ ಹುಡುಗಿ, ಹಿಂಗ್ಯಾಕೆ ಮಾಡ್ತಿ ನಮಗ ಮೋಡಿ? ಬಾರಿ ಐತಿ ಸ್ಪೀಡ್ ಗಾಡಿ, ನಿನಗಾಗಿ ಹುಚ್ಚಾಕತ್ತಿದ್ ನಮ್ಮ ಚೊಣ್ಣದ ಲಾಡಿ, ನೀ ಹುಟ್ಟಿದ ಹಸಿರು ಸಾಡಿ, ಇಂದು ನಾವ್ ಆಗ್ತೀವಿ ನಿನ್ನ ಜೋಡಿ.
ನನ್ ನೋಡಿ ಹಿಂಗ್ಯಾಕ್ ಮಾಡಾಕತ್ತೀರಿ? ನಿಮ್ಗೇನಾಗೈತ್ ದಾಡಿ ಡಾಕ್ಟರ್ ಬೇಡ ನನಗ ಆಗುದು.
ಅಲ್ಲ ರಂಗು, ಇದರೈತೆ ಹಿಂಗ್ಯಾಕ ಮಾಡ್ತೀನಿ ರಂಗು? ನಿನ್ನ ಮನಸ್ಸಾಗೈತಿ ಕಲ್ಲು, ನೀ ಮಾಡಬಾ ನಮ್ಮ ಸಂಗು, ಆಮೇಲೆ ಆಗತ್ತ ನಿನ್ನ ಬಾಳೆ ಭವ್ಯದ ರಂಗು.
ಪಾಸ್ ಆತನು ನಿನ್ ಮಯ ಕರೆಂಟ್.
ಏ ಅದ್ರ ಪೂರ್ತಕ್ಕಿಲ್ಲ ಅಂತ ತಿಳ್ಕೊಬೇಡ, ನಮ್ಮ ಮಂತ್ಯಾಗ ಶಾರ್ಟೇಜ್.
ಎದುರ್ಸಾಕ್ ಹೋಗಿ ಬೇಡ ನೀವು ಗುಳಿಗಿ, ನಂದೈತಿ ಹೊಸ ಮನಿ ಮ್ಯಾಳ್ಗಿ, ಇವತ್ತು ನೀ ಕೊಡು ಪೂರ್ತಿ ಸಲಿಗಿ, ನೀವು ಹೂ ಅಂದ್ರ ಹಾಕ್ತಿನ ಅಂದರ ಕೆಳಗ ಅರಸಿನ ಹಲಿಗೆ.
ಹಂಗಂದ್ರ ನನ್ ಮ್ಯಾಲ್ ಪೂರ್ತಿ ಮನಸ್ ಮಾಡಿ ಅನ್ನಂಗ ಆತು.
ಅಂದಲೇ ಓಡಿ ಬಂದಿವು ಹೊಳಿ ದಾರಿ ನಿನ್ ಹಿಡಿಯಾಕ.
ಈ ವರ್ಷದಿಂದಲ್ಲ ಕಾಡಾಕ.
ರಂಗು, ನೀ ತಡದ್ರ ಚಾಲೂ ಆತ ನೀನು ಹೂ ಬಾಡಾಕ.
ನೀವು ನನ್ ಮದುವೆ ಆಗ್ಬೇಕಾದ್ರ ಒಬ್ಬ ಸರಾರ ಐತಿ. ಆ ಪ್ರಶ್ನೆಗೆ ನೀವೇನಾರು ಉತ್ತರ ಕೊಟ್ರ ಯಾರು ಉತ್ತರ ಕೊಡ್ತೀರ ಅವ್ರಿಬ್ರು ನಾ ಒಬ್ರನ್ನ ಮದುವೆ ಆಗ್ತೇನೆ.
ಏನ್
ಹೇ, ನಾವೊಂದು ಪ್ರಶ್ನೆ ಹೇಳ್ತೀನಿ, ಆ ಪ್ರಶ್ನೆ ಹೇಳಿ ಈ ಪ್ಯಾದ್ ನನ್ನ ಮಗನ ಬಾಯಿ ಗಪ್ ಮಾಡ್ಬೇಕು ನೋಡು, ಇಲ್ಲ ಅಂದ್ರೆ ಬಾವು ಮಗನ.
ನೀವೇನಂತೀರಿ ಇದಕ್ಕ? ಕೇಳ. ಹಂಗ ನಾ ಫಸ್ಟ್ ಕೇಳ್ತೀನಿ ತೊಡ್ಕೋ.
ಅದೆಲ್ಲ ಹೇಳ್ಬಿಡು, ನಿಂದ ಏನೈತಿ ಪಟ ಪಟ ಮುಗಿಸ್ತೀನಂತ ಮುಗಿಸ್ಬಿಡು.
ಹೇಳ ಹೇಳ ಏನೈತಿ ಹೇಳ್ಬಿಡು, ಪಟ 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 ಆನ್ the spot ಆಗ್ಬಿಡ್ಬೇಕು.
ನೀವು ನಿಂತ್ರ ನಾ ಹೇಳ್ತೀನಿ, ನಿಂದ್ಲಿಕ್ಕೆ ನಾನು ಅದೇನ್ ಹೇಳಿ
ಹೇಳ ನಿಂತಿ ಹೇಳ ಕುಂತಿ ಮಾಡಿ
ಹೇಳ.
ಹೇಳ್ತೀನಿ ಕೇಳ.
ಹೇಳ.
ಹೂವಿನಲ್ಲಿ ಯಾವ ಹೂ ಶ್ರೇಷ್ಠ ಹೇಳು?
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚಲುವೆ. ಗುಲಾಬಿ ಹೂ ಅಲ್ಲನ?
ಅಲ್ಲ,
ಏ ಅದಲ್ಲ ಅಂದ್ರೆ ಅದ ಹೆಂಗಾಗತ್ತೆ? ಅದು ಮಲ್ಲಿಗೆ ಹೂವು, ಎಂತ ಹೂವುದೇ ಮಗ.
ಇದು ಅಲ್ಲ. ಸೋತ್ರ
ಇವನ್ ತಿಳ್ಕೊಂಡು ನೀನ ಶುರು ಹಚ್ಕೋ.
ಸೋತಿವಂತ ನೀನು ತಿಳ್ಕೊಂಡು ಹೇಳ.
ಕೇಳ್ರಿ, ಹೂವಿನಲ್ಲಿ ಅತ್ತಿ ಹೂ ಶ್ರೇಷ್ಠ ತಿಳ್ಕೊರಿ ಇದನ್ನಾರು.
ಸಿ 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 ವಾಸನೆ ಅದ ಹೆಂಗಾಗತ್ಲೆ ಶ್ರೇಷ್ಠ.
ಜಗತ್ನ್ಯಾಗ ಎಲ್ಲಾರ್ಗು ಅರ್ಬಿ ಮರ್ಯಾದೆ ಮುಚ್ಚತ್ತಲ್ ನಿಮ್ದು ಈಗ ಅದು ಅತ್ತಿ ಹೂವ ಕೊಡುತ್ತ.
ಅಬ್ಬ ಎಲ್ಲ ಮುಂಚೆ ಬಿಡಂಗ್ರ ಅದು.
ಅಲ್ಲ ನಿನ್ನ ಹತ್ತಿ ಮಾಡಿದಲ್ಲಿ ನಮ್ಮ ಕತ್ತಿ.
ಇನ್ನೊಂದ್ ಹೇಳ್ರಂಗು, ಇದ್ರಾಗ ಗೆದ್ದು ಮಾಡ್ತೀನಿ ನಾನು ನಿನ್ನ ಸಂಘ.
ಕೇಳ, ಒಬ್ಬ ಯಜಮಾನಿನ ಕಡೆ ಇನ್ನೊಬ್ಬ ಬಂದು ಇಚ್ಚಿನ್ಕಿ ಕೊಡ್ರಿ ಅಂತ ಕೇಳ್ತಾನ. ಇನ್ನೊಬ್ಬ ಕಡ್ಲಿ ಮಾರೋ ಬಂದು ಕಡ್ಲಿ ಬೇಕೇನ್ರಿ ಅಂತ ಕೇಳ್ತಾನ. ಅವ್ರಿಬ್ರಿಗೂ ಒಂದ ಮಾತ್ಯಾಗ ಒಳಿ ಕಳಿಸ್ಬೇಕು. ಏನಂತ ಕಳಿಸ್ಬೇಕು?
ನಮ್ಮ ಹತ್ರ ಏನು ಇಲ್ಲ ಅಂದ
ಅಲ್ಲ
ಕಡ್ಲಿಗೆ ಪತ್ತೆ ಮಾಡಿ ಬಂದ.
ಅಲ್ಲ.
ಇದು ಅಲ್ಲ, ನೀನು ಸೋತಿ ಅಂತ ತಿಳ್ಕೊಂಡು ಹೇಳ.
ಸೋತ್ರನ
ಹೇಳ್ಬಿಡು, ನೀನ ಸೋತಿವು.
ಹಲ್ಲು ಇಲ್ಲ ಅಂದ.
ಇದ್ಯಾಂಗ ಸರಿ ಆಗತ್ತಿದೆ ಹೇಳಿದಕ್ಕ?
ಕೇಳಿ ಹೇಳ್ತೀನಿ, ಇಚ್ಚಿನ್ಕಿಗೂ ಹಲ್ಲಿದ್ದಿದ್ದಿಲ್ಲ, ಅವನ್ ಬಾಯೊಳಗೂ ಹಲ್ಲಿದ್ದಿದ್ದಿಲ್ಲ, ಇಬ್ರಿಗೂ ಒಂದ ಮಾತ್ಯಾಗ ಹಲ್ಲಿಲ್ಲ ಅಂದ.
ನೀ ಅಜ್ಜಿ ಕೊಡ.
ಅಲ್ಲ ನೀ
ನಿನ್ನ ಹಲ್ಲ ಮಾಡಿದಲ್ಲ ನಮ್ಮ ತಲಿ ಕಲ್ಲ.
ಲೇ, ನೀ ಹಾಡುತ್ತ ಬಾರಿ ನಮ್ಮ ಜೊತೆ ಮೆಲ್ಲ.
ಈಗ ನಾನ್ ನಿನ್ ಜೊತೆ ಆಡಿದ್ ಇಲ್ಲಿ ಕುಂತವ್ರೆಲ್ಲ ಒಗಿತಾರ ನಮಗ್ ಕಲ್ಲ.
ಏ ಅವ್ರೇನಿಲ್ಲ, ಕಲ್ಲು ಹೋಗುದಿಲ್ಲ ನಮಗ್.
ನೀ ಕುಣಿದು ಹಾಡಿದ್ರ ಅವರಿಗೆ ಬೇಕಾಗತ್ತಿ ಸದ್ಯ ನೀನು ಕುಣಿಯೋ ಕೆಂಪು ಗಲ್ಲ. ನೀ ಕುಣಿದು ಹಾಡಿದ್ರೆ ನಾವು ಕೊಡ್ತೀನಿ ನಿನಗೆ ಸಿಹಿ ಬೆಲ್ಲ.
ಏ ಬಾಯಿ ಮುಚ್ಚು, ಎಲ್ಲ ಹಾಡ್ತಾವ ಐತಿ ನನ್ನ ಇದ್ರಾಗ.
ಬಣ್ಣ ಹಚ್ಚಿ ಬಂದಿದಿ ಬಾರಿ, ಸಿಕ್ಕಂಗ ಕುನಿ ಬೇಡ ಪಾರಿ. ಬಣ್ಣ ಹಚ್ಚಿ ಬಂದಿದಿ ಬಾರಿ, ಸಿಕ್ಕಂಗ ಕುನಿ ಬೇಡ ಪಾರಿ. ನನ್ನ ಮರತನ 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 ಮನದಾಗ ಮಣಿ ಮಾಡಿ, ನಾ ಮರತಿಲ್ಲ ಗೆಳತಿ ನಿನ್ನ ಪ್ರೀತಿ ಕೊಲೆ ಮಾಡಿ.
ಮರತನ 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 ಮನದಾಗ ಮನಿ ಮಾಡಿ ನಾ ಮರತಿಲ್ಲ ಗೆಳತಿ ನಿನ್ನ ಪ್ರೀತಿ ಕೊಲೆ ಮಾಡಿ. ನನ್ನ ಬತ್ತಿ ಬಂದಿದಿ ಬಾರಿ ಸಿಕ್ಕಂಗ ತುಳಿದಡ ಕೋರಿ ಅಶೋಕ ಲೈಲೆಂಡ ಗಾಡಿ ಅರ್ಧ ಪದದ ಬರತಿದಿ ಓಡಿ. ನನ್ನ ಮರತನ ಮರತನ ಮನದಾಗ ಮನಸಿತ ಮನಿ ಮಾಡಿ ಆ ಮರತಿಲ್ಲ ಗೆಳತಿ ನಿನ್ನ ನೀ ಕೊಲಿ ಮಾಡಿ. ನನ್ನ ಮರತನ ಮರತನ ಮನದಾಗ ಮನಸಿತ ಮನಿ ಮಾಡಿ ಆ ಮರತಿಲ್ಲ ಗೆಳತಿ ನಿನ್ನ ನೀ ಕೊಲಿ ಮಾಡಿ. ಈ ಜಾತ್ರೆಗ ಬೆಟ್ಟಿಯಾದಿ ನನ್ನ ನೋಡಿ ಮೂಗ ಮುರದಿ ಅತ್ಯಾಕ ಹಿಂದಕ ಸರದಿ ಒಳ ಒಳಗ ನನ್ನ ಕರದಿ. ಈ ಜಾತ್ರೆಗ ಬೆಟ್ಟಿಯಾದಿ ನನ್ನ ನೋಡಿ ಮೂಗ ಮುರದಿ ಒಳ ಒಳಗ ನನ್ನ ಸರದಿ ಮತ್ಯಾಕ ಹಿಂದಕ ಸರದಿ. ನೀಯತಿಯ ಬಣ್ಣದ ಗೆಳೆಯ ನಿಮ್ಮವ್ವಗ ಸ್ವಾದರ ನಳಿಯ ನೀ ಬೇಡತಿ ಬಣ್ಣದ ಬಳಿಯ ನೀ ತೊಟ್ಟಿದಿ ಹಸುರ ಬಳಿಯ. ಅಲ್ಲ ಮಾಡಿ ಒಂಟಿ ಗೆಳತಿ ನೀನು ಚನ್ನದಾಗ ಹುಡುಗಿ ನನಗೀಗ ಅಲ್ಲ ಮಾಡಿ ಒಂಟಿ ಗೆಳತಿ ನೀನು ಚನ್ನದಾಗ.
ಅಶೋಕ ಲೈಲ್ಯಾಂಡ್ ಗಾಡಿ ನಾನು ದಿನಾಲ ಹೊಡ್ತೀನಿ ಗಾಡಿ. ನಂದ ಅಶೋಕ ಲೈಲ್ಯಾಂಡ್ ಗಾಡಿ ನಾನು ದಿನಾಲ ಹೊಡ್ತೀನಿ ಗಾಡಿ.
ಹೊಸದಾಗಿ ಬಂದಿದೆ ಹುಡುಗಿ ಏನೈತಿ ನಿನ್ನ ನಡಿಗೆ ಎಲ್ಲಿ ಮ್ಯಾಲೆ ಹಾಕಿದ ತುರುಬ ಹೊಸ ಬಂಟಿ ನನ್ನ ನರ್ವ.
ಈ ಹೊಸದಾಗಿ ಬಂದಿದ್ದಿ ಹುಡುಗಿ, ಏನೈತಿ ನಿನ್ನ ನಟಿಗೆ, ತಲೆ ಮ್ಯಾಲೆ ಹಾಕಿದ ತುರುಗ, ಏನೈತಿ ನಿನ್ನ ನಗರ. ನಂದೈತಿ ಟಾಟಾ ಏಸಿ ಹತ್ತಿ ನೋಡ ಬಾರರ ಕೋಡೆ, ನಂದೈತಿ ಟಾಟಾ ಏಸಿ ಎಲ್ಲಾರ ಹೋಗುನ ಕೋಡೆ. ನನ್ನ ಮರತನ ಮರತನ ಮನಸ್ಸಿನ ಮನದ ಗಮನಿ ಮಾಡಿ, ನಾವು ಮರತಿಲ್ಲ ಗೆಳತಿ ನಿನ್ನ ನೀ ಕೊಡಿ ಮಾಡಿ. ನೀ ಮನಸ್ಸನ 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 ಮನದ ಗಮನಿ ಮಾಡಿ, ನಾ ಮರತಿಲ್ಲ ಗೆಳತಿ ನಿನ್ನ ಪ್ರೀತಿ ಕೊಲೆ ಮಾಡಿ. ನಂದು ಅಶೋಕ ಲೈಲಂಡ ಗಾಡಿ, ಅರ್ಧ ಪದಕ ಬರತಿದ್ದಿ ನೋಡಿ. ನಂದು ಅಶೋಕ ಲೈಲಂಡ ಗಾಡಿ, ಅರ್ಧ ಪದಕ ಬರತಿದ್ದಿ ನೋಡಿ. ನನ್ನ ಮರತನ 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 ಮನದ ಗಮನಿ ಮಾಡಿ, ನಾ ಮರತಿಲ್ಲ ಗೆಳತಿ ನಿನ್ನ ನೀ ಕಣಿ ಮಾಡಿ.
ಲೇ ಲೇ ಲೇ, ಹಿಂಗ್ಯಾಕ ಬಡ್ಕೋತಿರ್ಲೇ ಸಿರಿಯಾನ್ ಹೆಣ್ಣಾಗೈತೆ. ಏನ್ ಚಂದ ಅಪ್ಕೊಂಡು ನಿಂತಪ್ಪ ಕೋರ ಬಿಂಸಿ ಮುತ್ಯಾನ ಮನಿ ಮುಂದಿಲ್ ಹಂದಿಗಳು. ಅಬಾ ಬಾ ಬಾ, ಏನಪ್ಪ ತ್ರಿಬಲ್ ಸ್ಟಾರ್ ಪ್ರೇಮಿಗಳ, ನಿಮ್ಗಾಟ ನಮ್ಮ ಕಮ್ಮನ ಕರ್ಮ ಸಿಡಿ ತೋರ್ಸಲೇ ಮುಚ್ಕಂಡಿ.
ಯಾಕೋ ಮುದುಕ ಹಿಂಗ್ಯಾಕ್ ಹೊಡ್ಕೋತಿ? ಬಾಯ್ ಬಾಯಿ, ನಿನ್ನ ಮಗ ದಿನ ಏನು ಮಾಡಿಲ್ಲ, ಇನ್ನು ಮ್ಯಾಗ ಶುರು ಹಚ್ಕೊಂತೀವಿ ಕೆಲ್ಸ.
ಲೇ ಲೇ, ನಿಮಗ ಹಾಸ್ಕೊಳಕ್ ತಂದಿಲ್ಲ ಕೆರೆ ಮೂಲೆ ಅಂತ ಹೊರಕ ತಟ್ಟ. ನೀವ್ ಹಿಂಗ ಮೈಗ್ ಮೈ ತಿರಿ, ನೀವು ಹಿಂಗ ಮೈಗ್ ಮೈ ತಿಕ್ಕಿದ್ರ ನನ್ನ ಆ ಕಾವಿಗೆ ಕರಗತ್ತ ನನ್ನ ಮಗಳಿಂದ ನಿಮ್ಮ ಬಾವುಡಿ. ನೀವು ಕುಣಿ ಹೊಲದಕ್ಕೆ ಎದ್ದೈತಲೇ ಮುತ್ತಾಪ್ ಸೌಕರ್ ಹೊಲ ಧೂಳ. ಆ ಏಯಪ್ಪ, ನೀನಾ ನಿಮ್ಮ ಅವ್ವನ ಎಯ್ದ್ರೆ ಹುಟ್ಟಿದಕ್ಕೆ?
ನೋಡಲ್ಲ.
ಹೋಗಬೇಡ ಹೋಗಬೇಡ, ಇನ್ನ ಭಾಳ ಐತಿ.
ತಡಿಲೆ, ಯಾಕೆ ಬರ್ಕೋತಿ ಹೆಣ್ಣಾಗೈತೆ ಬಂಡಿ ಅಂತಾರ.
ಶುರು ಮಾಡ ಶುರು ಮಾಡ, ನಿನಗ ಅನುಭವ
ಸತ್ತು ನಿಮ್ಮ ಅವನ ಸತ್ತಿ, ಇವ್ರ ಕೈಯಾಗ ಸಿಕ್ಕ ನೀ ಪೂರಾ ಸತ್ತಿ ನೋಡು.
ಇನ್ನ ಸತ್ತಿಲೋ ಯಪ್ಪ, ನಾ ಇನ್ನ ಬದುಕನಿ.
ಮುಚ್ಕೋರ ನಿಮ್ಮ ಅವನ ಬಾಯಿ ಗಪ್ಪ.
ನಾ ಯಾಕ್ ಕುತ್ಕೋಬೇಕು?
ಸಟ್ಟನ ನೀರ್ ತೋಮ ಅಂತ ಕಳಿಸಿದ್ರ ಈ ಮಂಗ್ಯಾನ ಮಾರಿ ಚಟ ಪಟ ಚಟ ಪಟ ಹಾರಾಡ್ಕೋತಾನೆ ಐತಿ. ನಿನ್ನ ಏನ್ ಮಾಡ್ಲಿ ಅಂತೀನಿ?
ಮದುವೆ ಮಾಡೋ ಮಾವ ಅಂತೀನಿ.
ಲೇ ಸಿಟ್ಟ, ಲೇ ಪೆತ್ತ, ಲೇ ಕಂಜೂಸ್ ನನ್ನ ಮಕ್ಕಳ, ಎಲ್ಲಾರು ಬಿಟ್ಟು ನನ್ನ ಮಗಳು ಸಿಕ್ಕಾಳೆ ಲೇ ನಾಲ್ಕು ನನ್ನ ಮಕ್ಕಳ.
ಬಿಡ್ತಿರಿಲೇ ನನ್ನ ಮಗಳ ಸಂಚಾರ.
ಮಾವ ಬಹಳ ಪ್ರೀತಿಯಿಂದ ಅವಳು ಮ್ಯಾಲ ತುಂಬೈತು ಮಾವ ನನ್ನ ಮಮಕಾರ.
ಮಾವ ಅಂತ ಯಾರಿಗಂತಿಲೇ ಇಸ್ಪಟ್ ಜ್ಞಾನ ಜೋಕರ.
ಹಿಂಗ ನುಲಿಕ ಆಗತಿ ನಮ್ಮ ಮಾರೇ ನಕಾರು.
ಯಪ್ಪ ಇವ್ರು ಇಲ್ಲ ನಿಂದ ದರ್ಕಾರ.
ನೀ ಹಿಂಗ ಇವ್ರು ಕೂಡ ದಿನಾಲು ಹೊಲಕ್ಕಿಸ್ಕೊತ ನಿಂತ್ರಿ ಮುಚ್ಕೊಂಡು ಹೊರ್ತಾನ ನಿನ್ನ ಇಳ್ ಬೆಳತಾನ.
ಹಿಡಿಯಾಕೈತಿಲ್ಲಪ್ಪ ನಿಂದು ಸರ್ಕಾರ.
ಅವ್ರು ನೋಡಿ ತಿಂತಾರ, ಇವ್ರು ಪೊಲೀಸ್ ನೋಡಿ ತಿಂತಾರೆ. ಕಂಸು ನನ್ನ ಮಕ್ಕಳ ಹಲ್ಲು ಕರ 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 ಕರ.
ಏ
ನಡಿಯೋ ನಿಮ್ಮ ಅವ್ನು ಹೋಗೋ ನಡಿ ಬಾಬಾ.
ಏ ಮಾವ, ಮಾವ ನಿನ್ನ ಮಗಳ ಹಂತೇಲಿ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತಲೇನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತಲೇನೈತಿ ಏನೈತಿ ಅಂತದೇನೈತಿ? ಹಗಲು ರಾತ್ರಿ ನನ್ನ ಮನಸ್ಸು ಕೆಡಿಸೈತಿ, ಗುಂಗ ಬಿಡಿಸೈತಿ, ಹುಚ್ಚ ಹಿಡಿಸೈತಿ. ಮಾವ ನಿನ್ನ ಮಗಳ ಹಂತಲೇನೈತಿ ಏನೈತಿ ಅಂತದೇನೈತಿ? ಆ ಆ ಲೇ ಊರೂರ್ ಕಾರಬಾರು ಮಾಡು ತಿಪ್ಪನಗೌಡ ಲೇ ಮಗನ ಸಿದ್ಯಾಲೇ. ನನ್ನ ಮಗಳಂತಲೇ ಏನೈತಂತ ಕೇಳ್ತಿಲೇ ಮುಚ್ಕಂಡೆ. ನನ್ನ ಮಗಳಂತಲೇ ಮೂರು ತೊಲಿ ಬಂಗಾರದ ಪದಕೈತೆ ಮಗನ. ಬಂಗಾರದ ಪದಕ ಬೇಕಾಗೈತಿ ಬೇಕಾಗೈತಿ ನಮ್ಗ ಬೇಕಾಗೈತಿ ಬೇಕಾಗೈತಿ ಅಂದ್ರ ನಾವು ಕೊಡುದಿಲ್ಲ ಕೊಡುದಿಲ್ಲ ನಾವು ಕೊಡುದಿಲ್ಲ ಕೊಡುದಿಲ್ಲ ಅಂದ್ರ ನಾವು ಬಿಡುದಿಲ್ಲ ಬಿಡುದಿಲ್ಲ ಮಗ ಬಿಡುದಿಲ್ಲ ಬಿಡುದಿಲ್ಲ ಅಂದ್ರ ನಾವು ತೋರ್ಸುದಿಲ್ಲ ತೋರ್ಸುದಿಲ್ಲ ನಾವು ತೋರ್ಸುದಿಲ್ಲ. ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ ಪಸಕ ತೆಸಕ.
ಲೇ ಲೇ, ನಿಮ್ಮದ್ರಾಗ ನಂದು ಎಷ್ಟು ಸಿಕ್ಕೊಂಡೈತಿ ಅಪ್ಪ. ಗುದ್ದಾಡಿದ್ರು ನನ್ನ ಗಂಟು ಕರಗಲಿಲ್ವಲ್ಲ, ಎಂತ ಬರ್ತಪ್ಪ. ಯವ್ವ, ಇವ್ರನ್ನ ಒಂದು ಕೈ ಹೊತ್ತೊಂಡ್ರೊಳಗ ತೂರೇ ಬಿಡೋಣ ಬಾ.
ಏ ಮಾವ, ಹಿಂಗ್ ಮಾಡಿದ್ರೆ ಹೆಂಗ್ರಿ?
ನಡಿಯಪ್ಪ, ಹೋಗೋಣ ನಡಿ.
ಟಮಾಟಿ ಕೆಂಪ ಕೆಂಪ ಹೊಡಿತೇನೆ ಬಂದ ಪಂಪ, ಟಮಾಟಿ ಪಂಪ ಕೆಂಪ ಹೊಡಿತೇನೆ ಬಂದ ಪಂಪ, ಟಮಾಟಿ ಕೆಂಪ ಕೆಂಪ ಹೊಡಿತೇನೆ ಬಂದ ಪಂಪ, ಟಮಾಟಿ ಕೆಂಪ ಕೆಂಪ ಹೊಡಿತೇನೆ ಬಂದ ಪಂಪ.
ಲೇ ಲೇ.